ಸ್ವಾರ್ಥರ ಅಧಿಕಾರಿಗಳನ್ನು ಇಳಿಸ್ತಕ್ಕಂಥ ಒಂದು ಸಂದರ್ಭ ಬಂದಾಗ ತಾವೆಲ್ಲ ನಮ್ಗೆ ಸಹಕಾರ ಕೊಡ್ಬೇಕಾಗ್ತದೆ. ಅದೇ ನನಗೆ ನಾನು ಮಾತಾಡಿದೆ ಇವತ್ತು ಅವರಿಗೆಲ್ಲ ಯಾವ ಸಮಾಜ ಅಂತ ನಾ ಪ್ರಶ್ನೆ ಮಾಡ್ತಾರೆ ನನಗೆ ಅಧ್ಯಕ್ಷ ಆದ. ಅಂದ್ರೆ ನೀನು ಬಹಳ ದೊಡ್ಡ ಮನುಷ್ಯ ಇದ್ದಪ್ಪ, ನೀನು ಫೋನ್ ಮಾಡಿದ್ರೆ ನನ್ಗೆ ತಪ್ಪೈತೆ, ಹೇಳೋ ಫೋನ್ ಅಂತ ಫೋನ್ ಇಟ್ಟಿದ್ದೀನಿ ನಾನು. ತಿಮ್ಮೇಗೌಡರ ಮಾತು ಹೇಳ್ತಾ ಇದ್ದೀನಿ. ಈ ನಮ್ಮ ಸಮಾಜದ ಅಧ್ಯಕ್ಷ ನಮ್ಮ ಬಾಯಿಲಿಂದ ಬರ್ತಕ್ಕಂಥ ಮಾತುಗಳು ನಾಚಿಕೆ ಆಗಬೇಕು ರೀ. ಸಮಾಜ ಅಧ್ಯಕ್ಷರಾಗಿ ಸಮಾಜವನ್ನು ಉಪಯೋಗಿಸಿಕೊಂಡು ತಮ್ಮ ಬಿಸಿನೆಸ್ ಇಂಪ್ರೂವ್ಮೆಂಟ್ ಮಾಡ್ಲಿಕ್ಕೆ ನಾವು ಸಮಾಜ ಅಧ್ಯಕ್ಷ ಮಾಡಿಲ್ಲ. ಸಮಾಜದ ಅಭಿವೃದ್ಧಿ ಮಾಡಕ್ಕೆ, ಸಮಾಜದ ಸಮಸ್ಯೆಗಳ ಬಗ್ಗೆ ಸ್ಪಂದಿಸ್ತಕ್ಕಂಥ ಜವಾಬ್ದಾರಿ ಆ ಸಮಾಜದ ಅಧ್ಯಕ್ಷ ಇರ್ಬೇಕಾಗ್ತದೆ. ಕೇವಲ ಒಂದು ಐದಾರು ಜನ ತಮ್ಮ ಬಿಸಿನೆಸ್ ಮಾತ್ರ ಸಿನಿ ನರಸಿಂಹ, ನಮ್ಮ ಲಕ್ಷ್ಮೀ ನರಸಿಂಹ ಗೊತ್ತಿದೆ ಎಲ್ಲ ಅವರು ಜೆ ಪಿ ನಾರಾಯಣ ಸ್ವಾಮಿ ಜೊತೆಗಿದ್ದವರು ಯಾರ್ಯಾರು ಯಾವ ರೀತಿ ಕೆಲಸ ಮಾಡ್ಕೊಂಡಿದ್ದಾರೆ ಎಲ್ಲ ನೋಡಿದ್ದಾರೆ. ಹೀಗಾಗಿ ನಮ್ಮ ಸನ್ಯಾಸಿಗೌಡರು ಬಂದು ಸಮಾಜದ ಕಾಳಜಿ ಇಟ್ಕೊಂಡ್ರು ಆಯ್ಯ ಬಗ್ಗೆ. ಸೊ ಅದಕ್ಕೆ ನಾನು ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಬಗ್ಗೆ ಏ ಕೂಡಿ ಏಕ ಕೂಡು ಅವನ ತೆಲಂಗಾಣದ ಲೀಡರು ಇವರು ಐದಾರು ಖಾತೆ ಸಚಿವರಿದ್ರು, ಐದಾರು ಏಳು ಖಾತೆ ಸಚಿವರಿದ್ರು. ನಮ್ಮ ಗೌಡ ಸಮಾಜ ಅಲ್ಲಿ ಏನಾದ್ರೂ ಸಮಸ್ಯೆ ತಗೊಂಡ್ಬಂದ್ರೆ ಒಂದ್ ಸಣ್ಣ ಪುಟ್ಟ ಕೆಲಸ ಆದ್ರೆ ಇದು ಬಹಳ ಕಡಿಮೆ ಆದ್ರೆ ಬಹುತ್ ಕಮ್ ಹೋಗ ಅವ್ರ ಜಾದ ಲೇಕೆ ಆਓ ಆಪ್ಕಾ ಕಾಮ್ ಕರುಂಗ ಆಪ್ಕಾ ಆದ್ಮಿ ಅಂತ ಹೇಳ್ತಕ್ಕಂಥ ವಿಚಾರ ಇರ್ತಕ್ಕಂಥ ಒಬ್ಬ ಒಳ್ಳೆಯ ವ್ಯಕ್ತಿ ನಮ್ಮ ಸಮಾಜ. ಇಂಥವ್ರ ಮಂತ್ರಿ ಇದ್ರೆ ಸಮಾಜ ಉದ್ಧಾರ ಆಗ್ತದ. ಹಿಂಗ ಸ್ವಾರ್ಥ ತಿಮ್ಮೇಗೌಡರು ಅಂತ ತಮ್ಮ ಬಿಸ್ನೆಸ್ ಆಗಿರ್ತಕ್ಕಂಥ ಅಧ್ಯಕ್ಷರಿಂದ ಸಮಾಜ ಎಂದೂ ಉದ್ಧಾರ ಆಗೋದಿಲ್ಲ. ಇದು ನೀವು ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ನಾನು ನೇರವಾಗಿ ಮಾತಾಡ್ತಾ ಇದ್ದೀನಿ. ಯಾಕಂದ್ರೆ ನಾನು ಹೇಳ್ತಾ ಇದ್ದೀನಿ, ಪಾಪ ಪರಮಾನಂದ ಸ್ವಾಮಿ ಇಲ್ಲಿ ರಾಜಕೀಯ ಮಾಡ್ತಾ ಇಲ್ಲ, ಸಮಾಜದಲ್ಲಿ ಹೋರಾಟ ಮಾಡ್ತಾ. ಬಾಪ ನೀ ಸಮಾಜ ಅಧ್ಯಕ್ಷ ಇದ್ದಿ, ಬರ್ಬೇಕಂತ ನಾನು ಶ್ರೀನಾಥ್ ನಾವು ಫೋನ್ ಮಾಡಿದ್ರೆ ಯಾವ ಸಮಾಜ ಅಂತ ಹೇಳ್ದ. ಯಾವ ಸಮಾಜ ಅಂದಾಗ ನಿನ್ನ ಫೋನ್ ಮಾಡಿ ತಪ್ಪಾಯ್ತಪ್ಪ, ಯಾವ ಸಮಾಜ ಮುಂದೆ ಬರ್ತಕ್ಕಂಥ ದೇಶ ತೋರಿಸ್ತೀನಿ ಹೇಳೋ ಫೋನ್ ಅಂತ ಫೋನ್ ಇಟ್ಟಿದ್ದೀನಿ. ಇಂಥ ಅಧ್ಯಕ್ಷ ನಮ್ ಬೇಕು ಯಾವ ಸಮಾಜಕ್ಕ? ಇದು ವಿಚಾರ ಮಾಡೋಣ, ಇದು ವಿಚಾರ ಮಾಡೋಣ ಅಂತ. ಯಾರ್ಯಾರೋ ಅವ್ರ ಜೊತೆ ಪ್ರಭಾವಿ ನಾಯಕರು ಅಂದ್ರೆ ಮನ್ಸಿಗೆ ಬಂದ ಮಾಡೋಕ್ಕಾಗಲ್ಲ. ಈ ಪರಮಾನಂದ ಸ್ವಾಮಿ MLA ಆಗ್ತದ. ಸಮಾಜ ಒಂದು ಕಲ್ಯಾಣ ಆಗ್ಲಿಕ್ಕೆ ಪಾಪ 700 ಕಿಲೋಮೀಟರ್ ನಡೀತಾರೆ. ಒಂದು 50 ಕಿಲೋಮೀಟರ್ ನಡಿಬೇಕಂದ್ರೆ 2 ದಿನ ಮೈ ಮಸಾಜ್ ಮಾಡೋರು ಕರ್ಕೊಂಡ್ ಬರ್ಬೇಕಾಗ್ತದ. ನಮಗೆಲ್ಲ ಮೈ ಕೈ ನೋವಾಗ್ತದೆ. 700 ಕಿಲೋಮೀಟರ್ ಸತತ 40 ದಿವಸ ಪ್ರವಾಸವನ್ನು ಮಾಡಿ ಅನೇಕರ ಹೆಸರು ತಗೊಂಡ್ರು. ಕೆಲವು ಜನರು ಬಿಟ್ಟು ಹೋಗಿರ್ಬೋದು, ಬೇಜಾರು ಮಾಡ್ಕೋಬೇಡಿ, ಯಾಕಂದ್ರೆ ಎಲ್ಲರಿಗೂ ನೆನಪು ಮಾಡೋಕ್ಕಾಗಲ್ಲ. ಯಾರ್ಯಾರು ಸಹಾಯ ಮಾಡಿದ್ರಿ, ತನುಮನದಿಂದ ಸಹಾಯ ಮಾಡಿದ್ರಿ, ಅವರೆಲ್ಲ ಹೆಸರು ತಗೊಂಡಿದ್ದಾರೆ. ಅವ್ರು ಬಹಳ ಒಂದು ಮಾತೇನಾದ್ರು, ಸ್ವಾಮೀಜಿ ಒಂದು ಪಕ್ಷಕ್ಕೆ ಸೀಮಿತ ಅಂತ ಮಾತಾಡಿದ್ರು. ಅವಾಗ ನಾನು ನಿಮ್ಗೆ ಯಾರೋ ತಪ್ಪು ಕಲ್ಪನೆ ಮಾಡಿದ್ದಾರೆ, ನಿಮ್ಮ ಸುತ್ತಮುತ್ತ ಇರೋರೆಲ್ಲ ಆ ಸ್ವಾಮಿ ನೇರವಾಗಿ ನೋಡೋದ್ರಿಂದ ಅವ್ರಿಗೆ ನೋವಾಗಿದೆ. ಸ್ವಾಮಿ ಯಾವುದೇ ಪಕ್ಷಕ್ಕೆ ಸೀಮಿತ ಅಲ್ಲ, ಸ್ವಾಮಿ ಸಮಾಜಕ್ಕೆ ಸೀಮಿತನ.
ಅದಕ್ಕೆ ಸಮಾಜ ಪರ ಕೆಲಸ ನಾವೆಲ್ಲ ನಿಮ್ಮ ಪಾರ್ಟಿಯವರು ನಮ್ಮ ಸಮಾಜದ ಅನೇಕ ಸಮಸ್ಯೆ ಬಗೆಹರಿಸಿದ್ರೆ ನಾನು ಅಲ್ಲಿ ಹೋಗಬೇಕಾಗಿದೆ. ಅದಕ್ಕೆ ಫಸ್ಟ್ ಚಾಲನೆ ಕೊಟ್ಟವನೇ ನಾನೇ. ನಾನು ಒಂದು ಸಭೆ ಮಾಡಿ ಅದಕ್ಕೆ ನನ್ನ ಸಂಪೂರ್ಣ ಬೆಂಬಲದ ಇಡೀ ಸಮಾಜ ಈ ಒಂದು ಹೋರಾಟದಲ್ಲಿ ಪಾಲ್ಗೊಳ್ಬೇಕಂತ ಒಂದು ವಿಡಿಯೋ ಕ್ಲಿಪ್ ಕೊಟ್ಟ ಮೇಲೆ ಅನೇಕ ನಮ್ಮ ಅಭಿಮಾನಿಗಳು ಕೂಡ ಬಂದು ಅವರಿಗೆ ಸಹಕಾರ ಕೊಟ್ಟಿದ್ದಾರೆ. ಏನು ಶೋ ಮೇಲೆ ಕೊಟ್ಟಿದ್ದೇವ ನಾವು. ಅಫಜಲ್ಪುರ ತಾಲೂಕಿನ 6 ಬಾರಿ ಶಾಸಕ, ನಿಮಗೆಲ್ಲ ಇತಿಹಾಸ ಗೊತ್ತಿಲ್ಲ, ಬಹಳ ಸಮಾಜದವ್ರಿಗೆ ಗೊತ್ತಿಲ್ಲ, ನಮ್ಮ ಜಿಲ್ಲೆಯಲ್ಲಿ ಗೊತ್ತದ. ಆ 6 ಜನ 6 ಬಾರಿ ಶಾಸಕರಾದರೂ ನಮ್ಮ ತಾಲೂಕದಲ್ಲಿ ಇರೋದು 5 ಜನ ಮಾತ್ರ ಈಡಿಗರು, ಬರೀ 500 ಜನ ಈಡಿಗರು. ಅದರಲ್ಲಿ 200 ನಮ್ಗೆ ಉಳಿದೇವ, 500ರಲ್ಲಿ 200 ಉಳಿದೇವೆ. ಆದರೂ ಎಲ್ಲಾ ಜಾತಿಯ ವರ್ಗದ ಜನರ ಆಶೀರ್ವಾದದಿಂದ 6 ಬಾರಿ ಶಾಸಕ ಆದರೂ ಕೂಡ ಸಮಾಜದ ಬಗ್ಗೆ ಕಳಕಳಿಯಿಂದ ಇಲ್ಲಿ ಬಂದಿದ್ದೇನೆ. ಇಲ್ಲಿ ಸಮಾಜ ನಿಮಗೆ ಹೊಗಳಿ ಹಬ್ಬಿಸಿ ನಿಮ್ಮಿಂದ ಪ್ರಶಂಸೆ ತಗೊಂಡು ಅಲ್ಲಿ MLA MP ಆಗ್ಲಿಕ್ಕೆ ಬಂದಿಲ್ಲ ಅಲ್ಲ. ಈ ಸಮಾಜ, ಈ ಮನುಷ್ಯ, ಈ ಪೃಥ್ವಿ ಮೃತ್ಯು ಲೋಕ, ಈ ಭೂಮಿ ಮೇಲೆ ಹುಟ್ಟೋದೆಲ್ಲ ಒಂದಿನ ಸಾಯಲೇಬೇಕು. ಎಲ್ಲಿವರೆಗೆ ಜೀವನದಲ್ಲಿ ಉಸಿರು ಇರ್ತದೆ ಅದಕ್ಕೆ ಬೆಲೆ ಅದ. ಉಸಿರು ನಿಂತ ಮ್ಯಾಗ ಒಯ್ದು ಮನೆ ಹಾಕ್ತಾರ, ಗೊತ್ತ ನೀವು. ಅದು ಕುಡಿಗರ ಏನಾದ್ರೂ ಹತ್ಯೆ ಆಯ್ತಂದ್ರ ನಾವು ಒಳಗೆ ಹೋಗಲ್ಲ ಬಿ. ಅದು ಹೆಣ್ಮಕ್ಳು ಪಾಪ ಅಂತ ಅವ್ರಿಗೆ ಗೊತ್ತಾಗಲ್ಲ ಜೀವನ ಹೋಗಿ. ಯಾಕೆ ಸರ್ಕಾರ ಯಾವ ಆದ್ರೂ ಇದು ಹೋರಾಟ ಮಾಡ್ಬೇಕಾಗ್ತದೆ. ಈ ಹೋರಾಟದ ಬಗ್ಗೆ ನಾನು ಮುಖ್ಯಮಂತ್ರಿ ಮಾತಾಡಿದೆ, ಮಾತಾಡಿದವ್ರು ನನಗೆ ಮಾತು ಕೊಟ್ರು, ಶಿವರಾಜ್ ತಂಗಡಗಿ ಕಳಿಸ್ತೀನಪ್ಪ ಅಂತ ಕನ್ವಿನ್ಸ್ ಆದ್ರು. ನಾನು ಮಾತಾಡಿದ ಮೇಲೆ ಅವರಿಗೆ ಸ್ವಲ್ಪ ಇಲ್ಲ ಕರೆಕ್ಟ್ ಕಳಿಸ್ತೀನಿ ಅಂದ್ರು. ಶಿವರಾಜ್ ತಂಗಡಿನ ಮಾತಾಡಿದೆ. ಈಗ ಇನ್ನೂ ನನಗೆ ಫೋನ್ ಬಂದಿಲ್ಲ ಅಣ್ಣ ಅಂದ. ಫೋನ್ ಬಂದಿಲ್ಲ, ಮತ್ತೆ ನಾನು CM try ಮಾಡ್ತಾ ಇದ್ದೀನಿ. ಅವರು ಯಾಕೋ CM busy, ಬಜೆಟ್ದಲ್ಲಿ ಬಿಸಿ ಇದ್ದಾರೆ. ಬಟ್ ನಮಗೆ ಮಾತು ಕೊಟ್ರಂದ್ರು ಖಂಡಿತವಾಗಿ ಶಿವರಾಜ್ ತಂಗಡಿ ಕಳಿಸ್ತಾರ. ಮತ್ತು ಶಿವರಾಜ್ ತಂಗಡಿ ಕಳಿಸ್ಲಾರ್ದೆ ನಮ್ಮ ಸಿದ್ದರಾಮಯ್ಯ ಅವ್ರಿಗೆ ಯಾರಾದ್ರೂ ಕೊಂಡಿ ಮಿಂಚೇನವರು ಬಸವಣ್ಣ ಕಾಲಾಗಿದ್ರಲ್ಲ ಅಂತ ಕೊಂಡಿ ಮಿಂಚೇನ ಹೋಗಿ ಏ ಪರಮಾನಂದ ಸ್ವಾಮೀಜಿ BJP ಸ್ವಾಮಿಯನ್ನ ಒಂದೇನು ಕೆಲಸ ಮಾಡಬೇಕಂತ ಕೊಂಡಿ ತೀಕಿ ಸ್ವಾಮಿ ಸಲುವಾಗಿ ನಮ್ಮ ಸಮಾಜ ಬಲಿ ಬರ್ತಕ್ಕಂಥ ಕೆಲಸ ಮಾಡಿದ್ರೆ ಈ ಏನು ಹೋರಾಟ ಇದೆ ಇದು ಸ್ವತಃ ಮಾಲೀಕರಿಗೆ ಮುತ್ತರೆ ಜವಾಬ್ದಾರಿ ತಗೊಂಡು ಹೋರಾಟ ಮಾಡ್ತಕ್ಕಂಥ ಜವಾಬ್ದಾರಿ ಬರ್ತದೆ. ಇದಕ್ಕೆ ನಾನು ಹಿಂದೆ ಸರಿ ಹೋಗಲಿಲ್ಲ. ಯಾಕಂದ್ರೆ ಹೋರಾಟ ಸಮಾಜ ಹೋರಾಟ ಇದೆ, ನಮಗೇನು ರಾಜಕೀಯ ಮಾಡಬೇಕಾಗಿಲ್ಲ. ಸಮಾಜ ಸಾಕಷ್ಟು ಕಷ್ಟದಲ್ಲಿದ್ದಾರೆ. ಇವತ್ತು ಯಾವಾಗ ಶೇಂಗಿ ಬಂದ್ ಮಾಡ್ತೀರಿ ಅಂದ್ರೆ ಮಾಡ್ರಪ್ಪ, ನಮ್ಮ ಮಕ್ಕಳಿಗೆ ಎಜುಕೇಶನ್ ಮಾಡ ಪರ್ಯಾಯ ವ್ಯವಸ್ಥೆನೆ ಮಾಡ್ಬೇಕಲ್ಲ ಸರ್ಕಾರ. ಏನ್ ಬೀದಿ ಪಾಲು ಬಿಡ್ಬೇಕಾಗ್ತದ? ಏನೋ ಇವತ್ತು ಕೇಳಿದೇನು ನಾರಾಯಣ ಪೀಠ ಕೇಳಿದ್ರೆ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಹತ್ರ ಸರೋಜಿನಿ ನಾಯ್ಡು ಅವರು, ಸರೋಜಿನಿ ನಾಯ್ಡು ಯಾಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಮಹಾತ್ಮ ಗಾಂಧಿ ಕೂಡ ಸ್ವತಃ ಶಿವಗಿರಿಗೆ ಹೋಗಿ ನಾರಾಯಣ ಗುರುಗಳ ತತ್ವ ಸಿದ್ಧಾಂತಗಳನ್ನು ನೋಡಿ ಅವಾಗ ಹರಿಜನ ಉದ್ಧಾರ ಅಂತ ಘೋಷಣೆ ಮಾಡಿ ಮಹಾತ್ಮ ಗಾಂಧೀಜಿಯವರು ಈ ಇಡೀ ದಂಡಯಾತ್ರೆ ಹೊರಟಿದ್ರು. ಅಂತ ಗುರುಗಳ ಒಂದು ಪೀಠವನ್ನು ಸ್ಥಾಪನೆ ಮಾಡೋದು ಹೆಂಗ ಅರ್ಥ? ಯಾಕಂದ್ರೆ ಬ್ರಹ್ಮಶ್ರೀ ನಾರಾಯಣ ಗುರು ಎಂದಿನ ಈಡಿಗರ ಗುರು ಅಂತ ಹೇಳಿಲ್ಲ. ಒಂದೇ ಜಾತಿ, ಒಂದೇ ಮತ, ಒಂದೇ ಧರ್ಮ ಅಂತ one God, one religion, one nation.
ಇಂಥ ಒಬ್ಬ ಸರ್ವಧರ್ಮಗಳ ಒಬ್ಬ ಗುರುಗಳು ಅವರ ಪ್ರತಿಮೆ ಮಾಡೋದು, ಅವರ ಪೀಠ ಮಾಡೋದು, ಇದು ಬಹಳ ಅರ್ಥಪೂರ್ಣಂತ ವಿಚಾರಗಳನ್ನು ಮುಂದಿಟ್ಟಿದ್ದಾರೆ. ನಮ್ಮ ಸಿದ್ದರಾಮಯ್ಯವರು ಹಿಂದುಳಿದ ಒಬ್ಬ ನಾಯಕ. ಯಾಕಂದ್ರೆ ನಮ್ಮ ನಾರಾಯಣ ಗುರುಗಳ ಜಯಂತಿ ಅವ್ರ ಕಾಲದಲ್ಲಿ ಆಯಿತು. ನಾನು ಆ ಸಂದರ್ಭದಲ್ಲಿ ನಾನು ಬ್ಯಾಂಕೆಟ್ ಹಾಲ್ದಲ್ಲಿದ್ದೆ. ಮಾಡಿದರು ಸಿದ್ದರಾಮಯ್ಯ ಕೂಡ ನಮ್ಮ ಜನರ ಪರ ಕೆಲಸ ಮಾಡಿದ್ದಾರೆ. ನಿಜವಾಗಿ ಸಿದ್ದರಾಮಯ್ಯ ಇನ್ನೂ ಬಹಳ ಕೆಲಸ ಮಾಡ್ತಾರ. ಆದ್ರೆ ಕೆಲವರು ತಮ್ಮ ಸ್ವಾರ್ಥಕ್ಕಾಗಿ ಹೋಗಿ ಏನೇನೋ ತಪ್ಪು ಕಲ್ಪನೆ ಮಾಡಿ ಈ ರೀತಿಯ ಮಿಸ್ಗೈಡ್ ಮಾಡೋದ್ರಿಂದ ಈ ಒಂದು ಕಾರ್ಯಕ್ರಮಕ್ಕೆ ತೊಂದರೆ ಆಗ್ತದೆ. ನಾನು ಶ್ರೀನಾಥ್ ದಣಿ ಮತ್ತೆ ಸಿದ್ದರಾಮಯ್ಯ ಬಜೆಟ್ ಆದ್ಮೇಲೆ ಒಂದು ಟೈಮ್ ತಗೊಂಡು ಅವ್ರ ಜೊತೆ ಮಾತಾಡಿ ಎಲ್ಲ ಸಮಸ್ಯೆ ಹೇಳ್ತೀನಿ. ನಾವು ಹೇಳಿದ್ದೀನಿ, ನಿಮಗೂ ಸಮಾಧಾನ ಹೇಳ್ತಾ ಇದೀನಿ. ಬಿಜೆಪಿ JDS ಯಾವ ಇಲ್ಲ ನಿಮಗ. ನಿಮ್ಮೊಂದು ಮಾತು ಹೇಳ್ತೀನಿ, ಕೇಳಪ್ಪ, ಯಾವ ಹೇಳ ಉತ್ತರ ಕೊಡ್ತಾ, ನೀವೇನ್ ಪ್ರಶ್ನೆ ಕೇಳ್ತೀರಿ ಉತ್ತರ ಕೊಡ್ತಾ. ಆದ್ರೆ ಒಂದು ಮಾತು ಹೇಳ್ತಾ ಇಲ್ಲ, ಹೇಳಿ ಇಲ್ಲ ನಾವು ಇದ್ದೇವಲ್ಲ ಅಂತ ನಮ್ಮ ಮಾತು ಕೇಳಬೇಡ್ರಿ. ಯಾರು ಸರ್ಕಾರ ನಮ್ಮ ಜಾತಿಗೆ ಸಹಾಯ ಮಾಡ್ತದ, ಆ ಯಾವುದೇ ಪಾರ್ಟಿಯಲ್ಲಿ ಅವ್ರು ಸಹಾಯ ಮಾಡ್ತಕ್ಕಂಥ ಧೈರ್ಯದಲ್ಲಿ ಹೋಗ್ಬೇಕು. ಇದು ನನ್ನ ಸಂದೇಶ. ಇದು ಯಾರು ನಮ್ಮ ನೋಡ್ತಾರೆ ಅವ್ರಿಗೆ ನಾವು ಪ್ರೀತಿ ಮಾಡ್ಬೇಕಾಗ್ತದೆ. ಸುಮ್ಮನೆ ಇಲ್ಲಿ ಮನೆಗೆ ಗುತ್ತೇರು ಕೂಡ ಥೋಡೆ ಜನ, ಅಲ್ಲಿ ಸುನೀಲ್ ಕುಮಾರ್ ಕೂಡ ಥೋಡೆ ಜನ, ಕೋಟೇಶ್ವರ ಪೂಜಾರಿ ಕೂಡ ತೊಡೆದು, ಬಾಲರಾಜ್ ಗುತ್ತೇರ್ JDS ಅವರು ಕೂಡ ತೊಡೆದು, ಅವೆಲ್ಲ ಬೇಡ. ಸಮಾಜ ಬಗ್ಗೆ ಕೆಲಸ. ನಾವು ಏನ್ ಕೇಳ್ತಾ ಇದ್ದೀವಿ? ಏನ್ ನಿಮ್ಮ ಆಸ್ತಿ ಕೇಳ್ತಾ ಇದ್ದೀವ? ನಮ್ಮ ಹಕ್ಕು ಕೇಳ್ತಾ ಇದ್ದೀವಿ. ನಮ್ಮ ಹಕ್ಕು ಕೇಳ್ತಕ್ಕಂಥ ಸಂದರ್ಭದಲ್ಲಿ ಸರ್ಕಾರ ಸಿದ್ದರಾಮಯ್ಯ ಮಾಡ್ತಾರಲ್ಲ, ಯಾಕಂದ್ರೆ ನನಗೆ ವಿಶ್ವಾಸ ಅದ. ಸಿದ್ದರಾಮಯ್ಯ ಒಬ್ಬ ಹಿಂದುಳಿದ ನಾಯಕ, ಒಬ್ಬ ರಾಜ್ಯದ ಮುಖ್ಯಮಂತ್ರಿ. ಇವತ್ತು ದೇವರಾಜ ಅರಸಾದ ಮೇಲೆ ಎಷ್ಟೊಂದು ದಾಖಲೆ ಮಾಡಿ ಇಷ್ಟು 2 ಬಾರಿ ಮುಖ್ಯಮಂತ್ರಿ ಆದಂತ ಇತಿಹಾಸ ಪುಟಗಳು ತೆಗೆದು ನೋಡಿದ್ರೆ ದೇವರಾಜ ಅರಸಿಗೆ ಮೀರಿದಂತ ಮುಖ್ಯಮಂತ್ರಿ ಯಾರಾದ್ರೆ ಅದು ಸಿದ್ದರಾಮಯ್ಯ ಅಂತ ಮಾತಾಡಬೇಕಾಗ್ತದೆ. ಅಂತ ಒಂದು ಹಿಂದೂ ಒಬ್ಬ ನಾಯಕ ಈ ಹಿಂದೂ ಜನಾಂಗವಾದಂತ ಈ ಈಡಿಗ ಈ ಸಮಸ್ಯೆಗೆ ಸ್ಪಂದಿಸದೇ ಇದ್ರೆ ಖಂಡಿತವಾಗಿ ಮಾಲಿಕೆ ಗುತ್ತಿಗೆ ಅವ್ರಿಗೆ ಕೇಳ್ತಕ್ಕಂಥ ಧೈರ್ಯ ಮಾಲಿಕೆ ಗುತ್ತಿಗೆಗಿದೆ. ಆದ್ರೆ ವಿಶ್ವಾಸದ ಸಿದ್ದರಾಮಯ್ಯ ನಮ್ಮನ್ನು ಕೈ ಬಿಡೋದಿಲ್ಲ. ಹೀಗಾಗಿ ನಾನು ಅವರಿಗೆ ಶ್ರೀನಾಥ್ ಹೋಗಿ ಮನವರಿಕೆ ಮಾಡ್ತೇವೆ. ನೋಡೋಣ ಶ್ರೀನಿವಾಸ. ಆದರೆ ದೊಡ್ಡ ಸವಾಲು ಇವತ್ತು ಇದು ಸರ್ಕಾರ ಮುಂದೆ ಅಂದ್ರೆ ನಮ್ಮ ಜನರ ಕುಲಕಸಬನ್ನು ಪಾರ ಮಾಡೋದು. ಸ್ವಾಮೀಜಿಯವರು ಹೇಳಿದ ಹಾಗೆ ಹಿಂದೆ ಜೆ ಎಸ್ ಪಾಟೀಲರು ರಾಜ್ಯದ ಮುಖ್ಯಮಂತ್ರಿ ಇದ್ದಾಗ ಈಡಿಗ ಸಮಾಜದ ಒಂದು ದೊಡ್ಡ ಸಮಾವೇಶವನ್ನು ಪ್ಯಾಲೇಸ್ ಗ್ರೌಂಡ್ನಲ್ಲಿ ಜಾಲಪ್ಪ ಅವರ ನೇತೃತ್ವದಲ್ಲಿ ನಾವು ಎಲ್ಲ ಸೇರಿ ಮಾಡಿದೆವು. ಅವಾಗ ನಾನು JDSದಲ್ಲಿ ಮಂತ್ರಿ ಇದ್ದೆ. JP Narayana ಸ್ವಾಮಿಗಳು, ತಿಮ್ಮೇಗೌಡರು ಎಲ್ಲ ಮುಖಂಡರಿದ್ದರು ಅಲ್ಲಿ. ಆ ಸಂದರ್ಭದಲ್ಲಿ ಹೋರಾಟವನ್ನು ಮಾಡಿದಾಗ ದೇವೇಗೌಡರು, ಅನೇಕ ಮುಖಂಡರು ಬಂದು ನಮ್ಮ ಜನಸಂಖ್ಯೆಯನ್ನು ನೋಡಿ ಖಂಡಿತವಾಗಿ ಜನರ ಪರವಾಗಿ ನಾವು ಇರ್ತೇವೆ, ಜನರ ಸಮಸ್ಯೆ ಈಡೇರಿಸ್ತೇವೆ ಅಂತ ಮಾತನ್ನು ಲಕ್ಷಾಂತರ ಜನರ ಮಧ್ಯೆ ಒಂದು ಘೋಷಣೆ ಮಾಡಿ ಹೇಳಿದರು. ಆದರೆ ಮುಂದೆ ಅದು ಕಾರ್ಯಕ್ರಮ ಆಗಿ ಸುಮಾರು 6 ತಿಂಗಳಾದ ಮೇಲೆ ಮರ್ತು ಬಿಟ್ಟಿತ್ತು ಸರ್ಕಾರ. ಇದು ಯಾಕೆ ಹೇಳ್ತಾ ಇದ್ರೆ ನಮ್ಮ ಸಮಾಜದಲ್ಲಿ ಗೊತ್ತಾಗಲಿಲ್ಲ.
ಅರಕ್ ಆಕ್ಷನ್ ಮಾಡಬೇಕಾಗಿತ್ತು. ಸಂಧಿತ ಸೊಸೈಟಿಗಳು ಇರೋದ್ರಿಂದ ಅರಕ್ ಆಕ್ಷನ್ ಮಾಡಂಗಿರ್ಲಿಲ್ಲ. ಆದ್ರೆ ನಾನು ಕ್ಯಾಬಿನೆಟ್ದಲ್ಲಿ ಸಚಿವದಂತ ಸಂದರ್ಭದಲ್ಲಿ ಅರಕ್ ಆಕ್ಷನ್ದು ಒಂದು ನೋಟಿಸ್ ಬಂತು. ನಾನು ಕ್ಯಾಬಿನೆಟ್ದಲ್ಲಿ ಹೇಳಿದೆ, ಸೌಂಡ್ ಇದು ಮಾಡು. ಕ್ಯಾಬಿನೆಟ್ದಲ್ಲಿ ಹೇಳಿದೆ, ನೀವು ಇದು ಅರಕ್ ಕಾಂಟ್ರಾಕ್ಟರ್ ಆಕ್ಷನ್ ಮಾಡಿದ್ರೆ ಮತ್ತೆ ತಾಡಿ ಹೆಂಗ್ ಚಾಲು ಮಾಡ್ತೀರಿ? ತಾಡಿ ಚಾಲು ಮಾಡ್ತೀರಿ ಅಂದ್ರೆ ಕಾಂಟ್ರಾಕ್ಟರ್, ಅರಕ್ ಕಾಂಟ್ರಾಕ್ಟರ್ ಮಾಡೋ ಬಿಟ್ಟು ಬರಲ್ಲ. ಇಲ್ಲ, ಅದು ಸಬ್ಜೆಕ್ಟ್ ಇಲ್ಲ ಅಂದ್ರು ಜೆ ಎಚ್ ಪಾಟೀಲ್ ಅಂತ. ಯಾಕೆ ಆ ಮನುಷ್ಯನ ನಾವು ನೆನೆಸ್ಬೇಕಾತಂದ್ರೆ ಉದಾಹರಣೆ ಹೇಳ್ತಾ ಇದ್ದೀನಿ. ಆ ಸಬ್ಜೆಕ್ಟ್ ಇಲ್ಲ ಅಂದಾಗ ಅದು ಮುಂದೆ ತಗೋ ತಗೋ ಅಂದ್ರು. ಮುಂದೆ ಹೆಂಗ್ ತಗೊಳಕ್ ಆಗ್ತದೆ ಸರ್? ಈಗ ನೀವು ಅರಕ್ ಆಕ್ಷನ್ ಅಂತ ಘೋಷಣೆ ಮಾಡಿದಿರಿ. ಅರಕ್ ಆಕ್ಷನ್ ಆದ್ರೆ ಅವರು ಸೇಂದಿ ಇಲ್ಲ ಅಂತ ಜಾರಿ ಜಾಸ್ತಿ ಬೀಟ್ ಮಾಡಿ ತಗೋತಾರೆ. ನಾವು ಸೇಂದಿ ಪ್ರಾರಂಭ ಮಾಡಿದ್ರೆ ಅಂದ್ರೆ ಮತ್ತೆ ಅವ್ರಿಗೆ ಮುಜುಗರ ಆಗ್ತದೆ, ಅದಕ್ಕೆ ನೀವು ಅದು ಸೇರಿಸೇಬೇಕು ಅಂತ ಹೇಳಿದಾಗ ಅದಕ್ಕೆ ಮುಂದೆ ಹಾಕಿ ಸಬ್ಜೆಕ್ಟ್ ಅಂದ್ರೆ ನಾನು ಕ್ಯಾಬಿನೆಟ್ ಮಂತ್ರಿ ಇದ್ದೆ. ಅವಾಗ ಜೆ ಎಚ್ ಪಾಟೀಲರು ಅದು ಮುಂದೆ ಹಾಕಪ್ಪಲೇ ಇರಲಿಲ್ಲ. ಆದ್ರೆ ಇತಿಹಾಸ ಪುಟಗಳಲ್ಲಿ ಯಾರು ಮುಖ್ಯಮಂತ್ರಿ ಕ್ಯಾಬಿನೆಟ್ ಅದು ಏನಾದರೂ ತೀರ್ಮಾನ ಆಗಬೇಕಾದ್ರೆ ಚೀಫ್ ಸೆಕ್ರೆಟರಿ ಸಮ್ಮುಖದಲ್ಲಿ ಸಮಿತಿಯಲ್ಲಿ ಯಾವ್ಯಾವ ಸಬ್ಜೆಕ್ಟ್ ಇಡಬೇಕು, ಎಷ್ಟು ಇರಬೇಕು ಅನ್ನಂತ ಒಂದು ನಿಯಮಗಳಿವೆ. ಅವೆಲ್ಲವನ್ನು ಧೂಳಿಪಟ ಮಾಡಿ ಕೈಲಿ ಪೆನ್ಲೆ ಬರೆದ್ರು. ಮೊದಲು ಅವ್ರು ಹೇಳಿದ್ರು, ಇಲ್ಲ ಇದು ಆಗಲ್ಲ, ಮುಂದೆ ಹಾಕ್ತೀನಿ ಅಂದ್ರು. ಅವಾಗ ನಮ್ಮ ಸ್ವಾಮೀಜಿಯವರು ಹೇಳ್ದಂಗೆ ನಾನು ಹೇಳಿದೆ, ಇಡೀ ನಮ್ಮ ಸಮಾಜದ ಒಬ್ಬವನೇ ನಾನು ಮಂತ್ರಿ ಇದ್ದೀನಿ, ಮತ್ತು ಸಮಾಜದ ತುಂಬಿದ ಸಭೆಯಲ್ಲಿ ನೀವು ಮಾತನ್ನು ಕೊಟ್ಟಿದ್ದರಿಂದ ಈಗ ನೀವು ಮಾಡಲಿಲ್ಲ ಅಂದ್ರೆ ಮತ್ತೆ ತಪ್ಪಾಗ್ತದೆ, ನಾನು ಏನು ಆನ್ಸರ್ ಮಾಡಲಿ ಅವರಿಗೆ, ಲಕ್ಷಾಂತರ ಜನ ಸಮಾಜದಲ್ಲಿ ಹೇಳಿದ್ದೀರಿ ಅಂತ ಮಾತನಾಡಿದ. ಇಲ್ಲ ಅದು ಮುಂದೆ ನೋಡೋಣ ಅಂದ್ರು. ಅವಾಗ ನಾನು ನನ್ನ ರಾಜೀನಾಮೆ ತಗೊಳ್ಳಿ ಅಂತ ಹೇಳಿದೆ. ನನ್ನ ರಾಜೀನಾಮೆ ತಗೋ ಅಂದಾಗ ಜೆ ಎಚ್ ಪಾಟೀಲ್ ಯಾಕಂದ್ರು, ಮತ್ತೆ ನಾನು ಈ ಕಾರ್ಯಕ್ರಮ ಯಶಸ್ವಿ ಮಾಡದೇ ಇದ್ರೆ ನಿಮ್ಮ ಮುಂದೆ ನೀವು ಆಕ್ಷನ್ ಆದ್ಮೇಲೆ ಮಾಡೋಕ್ಕಾಗಲ್ಲ, ಅವ್ರು ಕೋರ್ಟಿಗೆ ಹೋಗ್ತಾರೆ. ಅರಕದವರು ಆಕ್ಷನ್ ಆದ್ಮೇಲೆ ಅವ್ರು ಶೇಂದಿ ಚಾಲು ಮಾಡಿದ್ರೆ ಅವ್ರು ಹೆಂಗ್ ಸುಮ್ ಕೊಡ್ತಾರೆ? ನಾವು ಶೇಂದಿ ಇಲ್ಲ ಅಂತಂದ್ರೆ ಜಾಸ್ತಿ ಬೇಡ ಮಾಡಿ ತೊಗೊಂಡು ಹೇಳ್ತಾ ನೀವು ತೊಂದರೆ ಆಗ್ತದೆ ಸರ್. ಈ ಸೇರಿಸಿದ್ರೆ ಇದ್ರಾಗೆ ಸೇರಿಸ್ರಿ, ಇಲ್ಲ ಇದು ಎರಡು ಸಬ್ಜೆಕ್ಟ್ ಡೆಫರ್ ಮಾಡಿ ಮುಂದೆ ಹಾಕ್ರಿ ಅಂತ ಹೇಳಿದಾಗ ಇತಿಹಾಸ ಪುಟಗಳಲ್ಲಿ ನಾನು ನೋಡಿದಂತ ಮುಖ್ಯಮಂತ್ರಿ ನೋಡಿದ್ದೇನೆ. ತಮ್ಮ ಪೆನ್ನನ್ನು ತೆಗೆದು ಕ್ಯಾಬಿನೆಟ್ ಬುಕ್ ಮೇಲೆ ಯಾದಗಿರಿ ಜಿಲ್ಲೆಯ, ಈಗ ಯಾದಗಿರಿ ಜಿಲ್ಲೆಯ, ಗುಲ್ಬರ್ಗ ಜಿಲ್ಲೆಯ 5 ತಾಲೂಕುಗಳು, ರಾಯಚೂರು ಜಿಲ್ಲೆಯ 3 ತಾಲೂಕುಗಳು ಶೇಂದಿ ಮಾರಾಟ ಮಾಡಲಿಕ್ಕೆ ಪರವಾನಗಿ ಕೊಡೋದು ಕೈಲಿ ಬರೆದು ಸಹಿ ಮಾಡಿದಂತ ಏಕೈಕ ಮುಖ್ಯಮಂತ್ರಿ ಅಂದ್ರೆ ಜೆ ಎಚ್ ಪಾಟೀಲ್ ಅಂತ ಹೇಳ್ಬೇಕಾಗ್ತದೆ. ಯಾಕಂದ್ರೆ ಇಲ್ಲಿ ನಾವು ರಾಜಕೀಯ ಮಾಡಿ ನಿಂತಿಲ್ಲ, ಕಾಂಗ್ರೆಸ್ ಪಕ್ಷದ ಪರವಾಗಿ ಬಂದಿದ್ದೀವಿ ನಾವು. ಇವತ್ತು ಬಹಳ ಜನ ಏನಾಗ್ತಾ ಇದೆ, ಸ್ವಾಮೀಜಿಯವರಿಗೆ ಅಂದ್ರೆ ಒಂದು ಪಾರ್ಟಿಗೆ ಸೀಮಿತ ಮಾಡಿದ್ದಾರೆ ಕೆಲವು ಜನ. ಮುಖ್ಯಮಂತ್ರಿ ಜೊತೆ ಮಾತಾಡಿದಾಗ ನನಗೆ ಅದು ಇತಿಹಾಸ ಗೊತ್ತಾಯ್ತು. ಮುಖ್ಯಮಂತ್ರಿ ಬಹಳ ಬೇಜಾರು ಮಾಡ್ಕೊಂಡ್ರು, ಸ್ವಾಮಿ ನಮ್ಗೆ ವಿರೋಧ ಮಾಡ್ತಾ ಇದ್ದಾರೆ, ಒಂದೇ ಪಾರ್ಟಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಮಾತನ್ನು ಮುಖ್ಯಮಂತ್ರಿ ಹೇಳಿದ್ರು. ನಾನೊಂದು ಎಲ್ಲ ತಪ್ಪದ, ಸ್ವಾಮಿ ಯಾವುದೇ ಪಾರ್ಟಿಗೆ ಸೀಮಿತ ಅಂತ ಸ್ವಾಮಿ ಹೇಳಕ್ಕಾಗಲ್ಲ.
ಸ್ವಾಮಿಗಳಂದ್ರೆ ಎಲ್ಲರಿಗೆ ಅಷ್ಟೇ. ಸಮಾಜದ ಸಮಸ್ಯೆಗಳಿದ್ದಾಗ ಸ್ವಾಮೀಜಿಗಳು ಸಮಾಜದ ಜನರ ಪರವಾಗಿ ಸರ್ಕಾರ ಯಾವುದೇ ಇರಲಿ ಅದರ ವಿರುದ್ಧ ಹೋರಾಟ ಮಾಡ್ತಕ್ಕಂಥ ಕರ್ತವ್ಯ ಸ್ವಾಮಿಗಳಾಗ್ತಕ್ಕಂಥ ಉದ್ದೇಶದಿಂದ ಅವರು ಈ ಹೋರಾಟದಲ್ಲಿ ಇದ್ದಿದ್ದಾರೆ ಹೊರತಾಗಿ ಯಾವುದೇ ಪಾರ್ಟಿಗೆ ಸೀಮಿತ ಅಲ್ಲ ಅಂತ ಒಂದು ಮನವರಿಕೆ ಅವ್ರಿಗೆ ಏನ್ ತಪ್ಪು ಕಲ್ಪನೆ ಇತ್ತು. ನಾನು ಈಗ ಮುಂಜಾನೆ ನಾನು ಶ್ರೀನಾಥ್ ದಣಿ ನರಸಿಂಹಗೌಡರು 9 ಗಂಟೆಗೆ ನಾವು ಯಾಕೆ ಬರ್ಲಿಲ್ಲಪ್ಪ ಅಂದ್ರೆ, ಇಲ್ಲಿ ಬಂದು ನಾವು ಏನ್ ಭಾಷಣ ಮಾಡ್ಬೇಕು, ಏನ್ ಸಮಸ್ಯೆ, ಸರ್ಕಾರದ ನಿಲುವು ಏನಿದೆ ಅದು ನಿಮಗೆ ಸಂದೇಶ ಕೊಡ್ಬೇಕಲ್ಲ. ಈಗ ಸುಮ್ಮನೆ ಸ್ವಾಮೀಜಿ ಇಲ್ಲಿ ಕೂಡಿಸಿ ಉಪವಾಸ ಕೂಡಿಸಿ, ನಾವು ಪಾಪ ಸ್ವಾಮೀಜಿ ಉಪವಾಸ ಕೊಡೋದು ನೀವು ಎಷ್ಟು ಜನ ಸಪೋರ್ಟ್ ಮಾಡ್ತೀರಿ ನಮ್ಗೆ ಗೊತ್ತಿಲ್ಲ, ಅವ್ರಿಗೆ ತೊಂದರೆ ಆಗಬಾರ್ದು ಆರೋಗ್ಯಕ್ಕೆ, ಒಂದು ಒಳ್ಳೆ ವಾತಾವರಣ ತರೋಣ ಅಂತ ಹೇಳ್ಕೊಂಡು ನಾವು ಶ್ರೀನಾಥ್ ದಣಿ ಮತ್ತು ನರಸಿಂಹಗೌಡರು ಸತತವಾಗಿ ಎಸ್ ಕೆ ಪಾಟೀಲ್ ಹತ್ರ ಡಿ ಕೆ ಶಿವಕುಮಾರ್ ಫೋನ್ ಮಾಡಿದೆವು. ಅವರು ಪಾಪ ಅಲ್ಲಿ ಡೆಲ್ಲಿಯಲ್ಲಿ ಬಿಜಿ ಇದ್ದಾರೆ. ನಿನ್ನೆ ಮಾಡಿದಾಗ, ಯಾಕಂದ್ರೆ ನಿನ್ನೆ ನನ್ನ ಮಗನಿಗೆ ಅಲ್ಲಿ ಆಸ್ಪತ್ರೆ ಅಡ್ಮಿಟ್ ಆಗಿದ್ದಾರೆ, ಹೈದರಾಬಾದ್ ಹಾಸ್ಪಿಟಲ್ ನನ್ನ ಮಗ ಇದ್ದಾರೆ, ಹಿರಿ ಮಗ. ಆದರೂ ನಾನು ಈ ಕಾರ್ಯಕ್ರಮ ಬರಬೇಕು ಅಂತ ನಮ್ಮ ದಣಿ ಹೇಳಿದ್ರಿಂದ, ಸ್ವಾಮೀಜಿ ಕರೆದ್ರಿಂದ ರಾತ್ರಿ ಅದು ಫ್ಲೈಟ್ ಡಿಲೇ ಆಗಿ 3 ಗಂಟೆ ಬಂದಿದ್ದೆ ನಾನು. ರಾತ್ರಿ 3 ಗಂಟೆ ಬಂದು 6 ಗಂಟೆಗೆ ಎದ್ದು ನಿಮ್ಮ ಕೆಲಸನೇ ಮಾಡ್ತಾ ಇದ್ದೆ. ದಣಿಯವರ ಮನೆಯಲ್ಲಿ ಕೂತು ಈ ಸಮಸ್ಯೆ ಬಗೆಹರಿಸ್ಬೇಕು ನಮ್ಮ ಸಮಾಧಾನ ಅಂತ ಉದ್ದೇಶದಿಂದ ನಾವು ಇಲ್ಲಿ ಯಾವುದೇ ರಾಜಕೀಯ ಮಾಡದೆ ಸಮಾಜದ ಒಂದು ಒಳ್ಳೆಯ ಉದ್ಧಾರಕ್ಕಾಗಿ ಬೆಳಗಿಂದ ಮಾಡ್ತಾ ಇದ್ದೀನಿ. ಡಿ ಕೆ ಸಿಗಲಿಲ್ಲ, ಮೊನ್ನೆ ಸಿಕ್ಕಾಗ ನಾನು ಬರ್ತೀನಿ, ಡೆಲ್ಲಿ ಕೆಲಸ ಮೀಟಿಂಗ್ ಆದ್ರೆ ಬರ್ತೀನಿ ಅಣ್ಣ, ಆದ್ರೆ ಡೆಲ್ಲಿಯಾಗ ನನಗೆ ಬರೋಕ್ಕಾಗದೇ ಇದ್ರೆ ದಯವಿಟ್ಟು ಕ್ಷಮಿಸು, ಬೈಬೇಡ. ಯಾಕಂದ್ರೆ ಸ್ವಲ್ಪ ಜನ ನಮಗೆ ನಾ ಏನೇನು ನೇರವಾಗಿ ಬೈದೇ ಬಿಡ್ತೀನಿ, ನಾ ಯಾರೇ ಇದ್ರು ಕೂಡ ಅದೆಲ್ಲರಿಗೂ ಗೊತ್ತದ. ಯಾಕಂದ್ರೆ ನಮ್ಮ ಮನುಷ್ಯ ಕರೆಕ್ಟ್ ಇದ್ದೀನಿ, ನನಗೆ ಅವರ ಪಾಲಿಸಿಗೆ ಈ ಪಾಲಿಸಿ ಇಲ್ಲ, ತಪ್ಪಾದ್ರೆ ಎದುರೇ ಬೈದು ಬಿಡ್ತೇವೆ. ಯಾಕಂದ್ರೆ ನಾವು ಯಾವುದೇ ತಪ್ಪು ಮಾಡೋದಿಲ್ಲ. ಸ್ವಾಮೀಜಿ ಬೈದಿನ ಬಹಳ ಅವ್ರ ವಿಚಾರ ಬಹಳ ಒಳ್ಳೆಯದು ಸಮಾಜ ಬಗ್ಗೆ. ಆ ಭಾಗದಲ್ಲಿ ಅವರ ಆಶ್ರಮ ನಾವು ಹೋಗಿ ನೋಡಿ, ಶರಣ ಬಸವೇಶ್ವರ ಸಂಸ್ಥಾನದವರು ಗುರುಗಳು ಮೊದಲು ಲಿಂಗಾಯತ ಸಮಾಜ ಶರಣ ಬಸವೇಶ್ವರದ ದಾಸೋಹ ಮೂರ್ತಿ ಆ ರಾಣೆಬೆನ್ನೂರು ತಾಲೂಕು ಅವರ ಆಶ್ರಮ ಹೋಗಿ ನಾವು ಬಂದಿದ್ವಿ. ಹಲವಾರು ಸಭೆಗಳನ್ನು ನಾವು ಅವರು ಕೂಡ ಮಾಡಿದೆವು. ಶ್ರೀನಾಥ್ ದಣಿ ನಾವು ಗಂಗಾವತಿಯಲ್ಲಿ ಅವ್ರಿಗೆ ಕರೆಸಿ ಒಂದು ಅವ್ರದ್ದು ನಮ್ದು ಭೇಟಿ ಅಂದ್ರೆ ಮಾನ್ವಿ ಮಸ್ಕಿ ಎಲೆಕ್ಷನ್ದಲ್ಲಿ ಬೈ ಎಲೆಕ್ಷನ್ದಲ್ಲಿ ಸೇರಿದ್ದೆ ನಾನು. ಅವಾಗ ಅವರು ನಮ್ಮ ಪರಿಚಯ ಆಯ್ತು. ಅವಾಗ ಅವರ ಅಲ್ಲಿ ಇರ್ತಕ್ಕಂಥ ಕಳಕಳಿ, ಸಮಾಜದ ಬಗ್ಗೆ ಇರ್ತಕ್ಕಂಥ ಕಳಕಳಿ ನೋಡಿದಾಗ ಈ ಸ್ವಾಮೀಜಿಯವರಿಗೆ ನಾವೆಲ್ಲ
ಬೆಳಿಗ್ಗೆ 9 ಗಂಟೆಗೆ ಇಲ್ಲಿ ಬರಬೇಕಾಗಿತ್ತು. ಆದ್ರೆ ನಮ್ಮ ಸಮಾಜದ ಪರವಾಗಿ ಒಂದೆರಡು ಮೂರು ತಾಸಿಂದ ನಾವು ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ, ಎಸ್ ಕೆ ಪಾಟೀಲ್ ಅವ್ರ ಜೊತೆ ಚರ್ಚೆ ಮಾಡಿ, ಇವತ್ತು ಸರ್ಕಾರ ಮತ್ತು ಸ್ವಾಮಿಗಳು ಸಂಧಾನವನ್ನು ಮಾಡಿರ್ತಕ್ಕಂಥ ಕೆಲಸ ನಮ್ಮ ಮಾಲಿಕಯ್ಯ ಗುತ್ತೇದಾರ್ ಸೇರಿರ್ತಕ್ಕಂಥ. ಇವತ್ತು ಈ ಕಾರ್ಯಕ್ರಮ ಸ್ವಾಮಿಗಳ ಒಂದು ಹೋರಾಟ ಯಶಸ್ವಿಗೆ ಒಂದು ದಾರಿ ಕಾಣು ಬರ್ತಾ ಇದೆ.
ಯಾಕಂದ್ರೆ ಇವತ್ತು ನಾವು ಬಹಳ ಸಿದ್ದರಾಮಯ್ಯವ್ರ ಬಗ್ಗೆ ನಾನು ಹೇಳ್ಬೇಕಂದ್ರೆ ಇವತ್ತು ಅವರು ಒಳ್ಳೆಯ ನಾಯಕರೇ. ಅವರು ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ವತಿಯಿಂದ ಒಳ್ಳೆ ಯೋಜನೆ, ಬಡ ಜನರ ಪರವಾಗಿ ಕೊಡ್ತಕ್ಕಂಥ ಕಾರ್ಯಕ್ರಮಗಳು ಸಿದ್ದರಾಮಯ್ಯ ಅವರು ಮಾಡಿರ್ತಕ್ಕಂಥದ್ದು. ಆದ್ರೆ ಅವ್ರಿಗೆ ಕೆಲವು ಜನ ನಮ್ಮ ಸಮಾಜದವರೇ ಸ್ವಲ್ಪ ತಪ್ಪು ಒಂದು ಹೆಜ್ಜೆ ಮಾಡ್ತಕ್ಕಂಥ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥವ್ರು. ಅದರಿಂದ ಇವತ್ತು ನಾವು ಮಾಲಿಕಯ್ಯ ಗುತ್ತೇದಾರವರು ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಇವತ್ತು ಎಲ್ಲಾ ವಿಷಯಗಳನ್ನು ತಿಳಿಸಿ, ಇವತ್ತು ಸಮಾಜದ ಏನ್ ಕಷ್ಟಗಳಿದ್ದಾವೆ, ತಾವು ಒಬ್ಬ ಹಿಂದುಳಿದ ವರ್ಗದ ನಾಯಕರಾಗಿ ನಮ್ಮ ಸಮಾಜಕ್ಕೆ ನ್ಯಾಯ ಕೊಡ್ಬೇಕಂತ ಹೇಳಿ ಇವತ್ತು ಬಹಳಷ್ಟು ಒತ್ತಾಯ ಮಾಡಿ ಇವತ್ತು ಮಾಲಿಕಯ್ಯವರು ಬಹಳಷ್ಟು ಯಶಸ್ವಿಯನ್ನ ಇವತ್ತು ನಮಗೆ ನಮ್ಮ ಪರವಾಗಿ ಮಾತಾಡಿದ್ದಾರೆ. ಅದರಿಂದ ಇವತ್ತು ನಾವು ಧನ್ಯರಾಗ್ಬೇಕು, ನಾವೆಲ್ಲ ಧನ್ಯರು. ಯಾಕಂದ್ರೆ ಪ್ರಣವಾನಂದ ಸ್ವಾಮಿ ಅಂತ ಒಂದು ಒಳ್ಳೆ ಗುರುಗಳು ನೇತೃತ್ವದಲ್ಲಿ ಮತ್ತು ಅವರಿಂದ ಅನೇಕ ಹಿಂದುಳಿದ ವರ್ಗದ ಸ್ವಾಮಿಗಳಿದಾರಲ್ಲ, ಅದು ಅವ್ರಿಗೂ ನಾನು ಈ ಸಂದರ್ಭದಲ್ಲಿ ನಾನು ಸಾಷ್ಟಾಂಗ ನಮಸ್ಕಾರಗಳನ್ನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ಅವರು ಒಬ್ಬ ಬಡ ಈಡಿಗ ಸಮಾಜಕ್ಕೆ, ಒಬ್ಬ ಬಡ ಬಿಲ್ಲವರಿಗೆ, ದೇವರ ನಾಯಕರಿಗೆ ಇವತ್ತು ಬೆಂಬಲವನ್ನು ಸೂಚಿಸಿ ನಮ್ಮೆಲ್ಲರಿಗೆ ಶಕ್ತಿಯನ್ನ ತುಂಬತಕ್ಕಂಥ ಕೆಲಸ ಈ ಎಲ್ಲಾ ಸ್ವಾಮಿಗಳು ಮಾಡಿರ್ತಕ್ಕಂಥದ್ದು ನಮ್ಮೆಲ್ಲರ ಪುಣ್ಯ. ಅದರಿಂದ ಈ ಒಂದು ಹೋರಾಟಕ್ಕೆ ಯಶಸ್ವಿ ಖಂಡಿತವಾಗಿ ಸಿಗ್ತದೆ. ಯಾಕಂದ್ರೆ ಒಂದೆರಡು ಒಂದು ಬೇಡಿಕೆಗಳು ಬಿಟ್ಟು ನನಗನ್ಸುತ್ತೆ ಎಲ್ಲಾ ಬೇಡಿಕೆಗಳು ಇವತ್ತು ನಮ್ಮ ಸರ್ಕಾರ ಒಪ್ತಕ್ಕಂಥ ಒಂದು ಕೆಲಸ ಆಗ್ತಾ ಇದೆ. ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾಲಿಕಯ್ಯ ಗುತ್ತೇದಾರಿಗೆ ಅವ್ರು ಭರವಸೆಯನ್ನು ಕೊಟ್ಟಿದ್ದಾರೆ. ನಾನು ಶಿವರಾಜ್ ತಂಗಡಗಿ ಮತ್ತು ಎಚ್ ಕೆ ಪಾಟೀಲ್ ಅವ್ರನ್ನ ಸ್ವಾಮಿಗಳ ಹತ್ರ ಕಳಿಸ್ತೀನಿ ಅಂತ ಹೇಳಿ ಇವತ್ತು ಅವ್ರು ಹೇಳಿದ್ದಾರೆ. ಅವರು ಇನ್ನೊಂದು ಅರ್ಧ ತಾಸಲ್ಲಿ ಎಚ್ ಕೆ ಪಾಟೀಲ್ ಅವರು ಮತ್ತು ಶಿವರಾಜ್ ತಂಗಡಗಿ ಅವರು ಇಲ್ಲಿ ಸ್ವಾಮಿಗಳ ಹತ್ರ ಬಂದು ಅವರ ಸಂಧಾನಕ್ಕೆ ಮುಂದೆ ಆಗ್ತಾರೆ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತಾ, ನಾನು ಮುಂದೆ ಸ್ವಾಮಿಗಳು ನಮ್ಮ ಹೆಂಡ ಇವತ್ತು ಹೆಂಡವನ್ನ ಮತ್ತೆ ಪ್ರಾರಂಭ ಆಗ್ಬೇಕು. ಯಾಕಂದ್ರೆ ಮಂಗಳೂರು ಮತ್ತು ಉಡುಪಿಯಲ್ಲಿ ಇವತ್ತು ಹೆಂಡ ನಾವು ನೋಡ್ತಾ ಇದ್ದೀವಿ. ಆದ್ರೆ ಇವತ್ತು ಹೈದರಾಬಾದ್ ಕರ್ನಾಟಕದಲ್ಲಿ ಬಹಳ ವಿಶೇಷವಾಗಿ ಯಾವುದೇ ಜಾತ್ರೆಗಳಾದ್ರೂ ಕೂಡ ಇವತ್ತು ಹೆಂಡವನ್ನು ಪೂಜೆ ಮಾಡಿ ಇವತ್ತು ಮುಂದೆ ಜಾತ್ರೆ ಮಾಡ್ತಕ್ಕಂಥ ಒಂದು ಐತಿಹಾಸಿಕ ಕೆಲಸಗಳು ನಮ್ಮ ಹೈದರಾಬಾದ್ ಕರ್ನಾಟಕದಲ್ಲಿ ಆಗ್ತಾ ಇದೆ. ಅದರಿಂದ ನಾವೆಲ್ಲರೂ ಆ ತಾಯಿ ಎಲ್ಲಮ್ಮನನ್ನ ಮತ್ತೆ ಹೆಂಡ ರೂಪದಲ್ಲಿ ಮತ್ತೆ ಈ ಕರ್ನಾಟಕದಲ್ಲಿ ಮತ್ತೆ ಅದನ್ನ ಪುನಃ ಬರ ಮಾಡಿಕೊಂಡು ಮತ್ತೆ ನಮ್ಮ ಸಮಾಜದ ಬಡ ಕಾರ್ಮಿಕರಿಗೆ ಮತ್ತೆ ಉದ್ಯೋಗ ಸೃಷ್ಟಿ ಮಾಡ್ತಕ್ಕಂಥ ಕೆಲಸ ನಾವು ಮಾಡಬೇಕಾಗ್ತದೆ. ಧನ್ಯರು. ಇಂತಹ ಒಂದು ಸ್ವಾಮಿಗಳ ಒಂದು ಆಶೀರ್ವಾದ ನಮ್ಮ ಈಡಿಗ ಸಮಾಜದ ಮೇಲೆ ಬಂದಿರ್ತಕ್ಕಂಥದ್ದು ಮತ್ತು ಇವತ್ತು ಅನೇಕ
ರಾಜ್ಯದಿಂದ ಈ ಹೋರಾಟಕ್ಕೆ ರೂಪ ಮತ್ತು ಭಾವವನ್ನು ಬೇರೆ ಬೇರೆ ಪಡೆದು ನಮ್ಮ ಕುಲಕಸಬು ಸೇಂದಿಯನ್ನು ಕೇರಳ, ಕರ್ನಾಟಕ, ಕೇರಳ, ತೆಲಂಗಾಣ, ಆಂಧ್ರ ಮಾಡೆಲಲ್ಲಿ ಕರ್ನಾಟಕದಲ್ಲಿ ಫ್ರೀ ಫಾರ್ ಟ್ಯಾಪಿಂಗ್ ಅಂತ ಹೇಳಿ ಬರಲೇಬೇಕು ನಮಗೆ. ಅದು ನಮ್ಮ ಹಕ್ಕು, ಅದು ನಮ್ಮ ಹಕ್ಕು, ನಮ್ಮ ಸಾಂವಿಧಾನಿಕವಾದ ಹಕ್ಕು. ಅದು ಕೊರತೆ ನಾವು ರೆಡಿ ಇಲ್ಲ. ಬೇಕಾದ್ರೆ ಲಿಕ್ಕರ್ ಬೇಕಾದ್ರೆ ಬಂದು ಮಾಡಿಕೊಳ್ಳಿ, ಆದ್ರೆ ಸೇಂದಿ ನಮ್ಮ ಕುಲದ ಒಂದು ವೃತ್ತಿ ಆಗೋದ್ರಿಂದ ಬಹಳಷ್ಟು ನಾವು ಯೋಚನೆ ಮಾಡಿಕೊಂಡು ನಮ್ಮ ಹೋರಾಟಗಳನ್ನ ಮಾಡುತ್ತಾ ಇದ್ವಿ. ಕಳೆದ ಚಿಂಚೋಳಿಯಲ್ಲಿ, ನಮ್ಮ ಚಿತ್ತಾಪುರದಲ್ಲಿ ಕೂಡ ಮಾಲಿಕಯ್ಯ ಗುತ್ತೇದಾರರು ಬಂದು ನಮ್ಮ ಪಾದಯಾತ್ರೆಗೆ ಚಾಲನೆಯನ್ನು ಕೊಟ್ಟಿದ್ರು. ಇವತ್ತು ಕೂಡ ಅವರ ನೇತೃತ್ವದಲ್ಲಿ ಇವತ್ತು ಸಭೆಯನ್ನು ಮುಂದುವರಿಸಿಕೊಂಡು ಶಿವನಾಥ್ ದಣಿಗಳು ಕೂಡ ನಾನು ಅವರಿಬ್ಬರಿಗೂ ಮನವಿ ಮಾಡಿದೆ. ನಾನಂದ್ರೆ ಕೂಡ ನಿನ್ನೆ ರಾತ್ರಿಯನ್ನ ಆಹಾರವನ್ನು ಬಿಟ್ಟಿದ್ದೀನಿ, ಉಪವಾಸ ಸತ್ಯಾಗ್ರಹವನ್ನು ಮುಂದುವರಿಸ್ತೀನಿ. ತಾವಿಬ್ಬರೇ ನಾಯಕರುಗಳು ಮತ್ತು ಇಡೀ ಸಮಾಜ ಹೆಂಗೆ ಹೇಳುತ್ತೆ ಆ ರೀತಿಯಲ್ಲಿ ಮುಂದುವರಿಸಲಿಕ್ಕೆ ನಾನು ಕೂಡ ನಿರ್ಣಯ ತೆಗೆದುಕೊಂಡಿದ್ದೀನಿ. ಇವತ್ತು 37 ದಿನದ ಪಾದಯಾತ್ರೆ, 708 ಕಿಲೋಮೀಟರ್ ಪಾದಯಾತ್ರೆ, ಬಹಳಷ್ಟು ಕಷ್ಟ ನೋವು ಕೂಡ ಅನುಭವಿಸಿ ಕುಲ ಬಾಂಧವರು ಎಲ್ಲ ಕಡೆ ವ್ಯವಸ್ಥೆಗಳನ್ನ ಮಾಡಿದರು. ದಣಿಗಳು ಕೂಡ ಗಂಗಾವತಿಯಲ್ಲಿ ಬಹಳ ದೊಡ್ಡ ಕಾರ್ಯಕ್ರಮವನ್ನು ಗಂಗಾವತಿಯಲ್ಲಿ ಯಶಸ್ವಿ ಕಾರ್ಯಕ್ರಮ ಗಂಗಾವತಿಯಲ್ಲಿ ಅವರು ಮಾಡಿಕೊಟ್ರು. ಅವರ ಜೊತೆ ಕೊಪ್ಪಳ ಜಿಲ್ಲೆಯ ಕಾಶಿ ಆಗಲಿ, ವೀರೇಶ್ ಆಗಲಿ, ರಾಜಪ್ಪ ಆಗಲಿ, ಎಲ್ಲರೂ ಒಟ್ಟಿಗೆ ನಿಂತುಕೊಂಡು ದಣಿಗಳ ಜೊತೆ ರಾಯಚೂರು ಮತ್ತು ಕೊಪ್ಪಳ ಎರಡು ಜಿಲ್ಲೆಯಲ್ಲಿ ಕೂಡ ಬಹಳ ಚೆನ್ನಾಗಿ ಪಾದಯಾತ್ರೆಯನ್ನು ಮುಂದುವರಿಸಿಕೊಂಡು ಬಂದರು. ಬಹಳಷ್ಟು ಜನ ಯುವಕರು ಬಂದಿದ್ದರು. ನೀವೆಲ್ಲರೂ ತಾಳ್ಮೆಯಿಂದ ಇಲ್ಲಿ ಇದ್ದು ನಾವು ಹೋರಾಟವನ್ನೇ ಯಾವ ರೀತಿಯಲ್ಲಿ ಪ್ರೇರಣೆ ಪಡೆಯುತ್ತೇವೆ ಅಂತ ನೋಡುವ. ಅಲ್ಲಿಯವರೆಗೆ ಎಲ್ಲರೂ ಕೂಡ ಇಲ್ಲಿ ತಾಳ್ಮೆ ಇರಬೇಕೆಂದು ಮನವಿ ಮಾಡುತ್ತಾ ಸನ್ಮಾನ್ಯ ಮಾಲಿಕಯ್ಯ ಗುತ್ತೇದಾರವರು ನಮ್ಮನ್ನು ಉದ್ದೇಶಿಸಿ.